Hi friends, good morning, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಸಂಡೇ, ಸಂಡೇಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಸಂಡೇ ಇರೋದ್ರಿಂದ, ಭಾನುವಾರ ನಮ್ಮದು ವಾರ ಇರೋದ್ರಿಂದ ಮನೆ ಕ್ಲೀನಿಂಗ್ ಮಾಡಿಕೊಂಡು ಸ್ವಲ್ಪ ನೆಲ ಎಲ್ಲ ಒರೆಸ್ಕೊಂಡ್ಬಿಟ್ಟು ಪೂಜೆ ಎಲ್ಲ ಮಾಡಿಬಿಟ್ಟು ಆಮೇಲೆ ತಿಂಡಿ ಮಾಡ್ಕೊಳ್ಳೋದು. ತಿಂಡಿ ಇವತ್ತು ಮನೇಲಿ ಮಾಡ್ತಾಯಿಲ್ಲ, ಏಕೆಂದರೆ ನಮ್ಮ ಮನೆಯವ್ರ ಮೆಸ್ಸಿಂದ ಇಡ್ಲಿನ ತರಿಸ್ಕೊಳ್ತಾ ಇದ್ದೀವಿ. ಸೊ ಅದೇ ಇಡ್ಲಿನ ತಿನ್ಕೊಳ್ಳೋದು, ಅವರು ತರೋದಕ್ಕೆ ಅಂತ ಹೇಳಿಬಿಟ್ಟು ಹೋಗಿದ್ದಾರೆ. ನಾನು ಇವಾಗ ಮನೆ ಕಸ ಎಲ್ಲ ಗುಡಿಸ್ಕೊಂಡ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಬನ್ನಿ ನಮ್ಮ ಕಿಚನಿಗೆ ಹೋಗೋಣ. ಸೊ ರೆಡಿ ಮಾಡಿದ್ದೀನಿ, ನೆಲ ಒರೆಸೋದಕ್ಕೂ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ನೆಲ ಎಲ್ಲ ಒರೆಸ್ಕೊಂಡ್ಬಿಟ್ಟು ಬಾಕ್ಸ್ ಎಲ್ಲ ಸ್ವಲ್ಪ ಇದನ್ನ ಒರೆಸ್ಕೊಂಡ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಕಾಫಿ ಎಲ್ಲ ಮಾಡ್ಕೊಂಡು ಕುಡಿದಾಯ್ತು ಇವತ್ತು. ಈ ತಿಂಡಿ ಇಲ್ಲಲ್ಲ, ಹಾಗಾಗಿ ಸ್ವಲ್ಪ ಲೇಟಾಗಿ ಮಾಡೋಣ ಅಂತ ಹೇಳ್ಬಿಟ್ಟು, ಸಂಡೇ ಅಲ್ವಾ, ಅವ್ರಿಗೂ ರಜೆ ಇರುತ್ತೆ ಅಂತ ಹೇಳ್ಬಿಟ್ಟು ಲೇಟಾಗಿದ್ವಿ ನಾವು. ಲೇಟಾಗಿದ್ದು ಇವಾಗೆಲ್ಲ ಕ್ಲೀನ್ ಮಾಡಿಕೊಂಡು ಕಾಫಿ ಕುಡಿದ್ಬಿಟ್ಟು ಅವರು ತಿಂಡಿ ತರೋದಕ್ಕೆ ಅಂತ ಹೇಳಿ ಹೋಗಿದ್ದಾರೆ. ಸೊ ನಾನಿವಾಗ ನೆಲ ಒರೆಸೋಣ. ಚಿನ್ನಮ್ಮ ಮಲ್ಕೊಂಡ್ಬಿಟ್ಟಿದ್ದಾಳೆ. ಅವಳು ಮಲ್ಕೊಂಡಿದ್ದಾಗಲೇ ನಾನು ಎಲ್ಲ ಕೆಲಸನ ಮಾಡ್ಕೊಡ್ಬೇಕು, ಇಲ್ಲಾಂದರೆ ಆಗೋದೇ ಇಲ್ಲ ಮಾಡೋದಕ್ಕೆ. ಸೊ ಹಾಗಾಗಿ ಅವಳನ್ನ ಮಲಗಿಸ್ಬಿಟ್ಟು ಬಂದು ನಾನು ಇವಾಗ ನೆಲ ಒರೆಸೋದಕ್ಕೆ ಅಂತೇಳಿ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ನೆಲ ಎಲ್ಲ ಒರೆಸ್ಬಿಟ್ಟು ಹೊರ್ಗಡೆ ಸ್ವಲ್ಪ ಕಾರಿಡಾರ್ ಇದೆ ಅಲ್ವಾ, ಅದನ್ನು ಸ್ವಲ್ಪ ನೊಣಗಳು ಜಾಸ್ತಿ ಆಗಿತ್ತು, ಅದನ್ನು ಸ್ವಲ್ಪ ಲೈಸೋಲ್ ಹಾಕ್ಬಿಟ್ಟು ಕ್ಲೀನ್ ಮಾಡಿಕೊಂಡು ವಾಶ್ ಮಾಡಿಕೊಂಡು ಆಮೇಲೆ ಸ್ನಾನ ಮಾಡಿಕೊಂಡು ಪೂಜೆ ಮಾಡೋಣ ಅಂತ ಹೇಳಿ ಪ್ಲ್ಯಾನ್ ಇದೆ ಇವತ್ತು. ಬನ್ನಿ ನೆಲ ಎಲ್ಲ ಕ್ಲೀನ್ ಮಾಡಿಕೊಂಡು ರೆಡಿ ಮಾಡಿ.
ಈಗ ನಾನು ಕೂಡ ನೆಲ ಒರೆಸ್ಕೊಳ್ಳೋದಕ್ಕೆಲ್ಲ ಸ್ಟಾರ್ಟ್ ಮಾಡಿಕೊಂಡೆ. ನಾನು ನೆಲದ ಮೇಲೆ ಏನೇ ಇದ್ರೂ ಪ್ರತಿಯೊಂದು ಐಟಮ್ಸ್ಗಳನ್ನ ತೆಗೆದ್ಬಿಟ್ಟು ಒರೆಸ್ಕೊಳ್ತೀನಿ. ಈಗ ಇಲ್ಲ ಅಂತ ಹೇಳಿದ್ರೆ, ಈಗ ಸಿಲಿಂಡರು ಅದೆಲ್ಲ ತೆಗಿಲಿಲ್ಲ ಅಂತ ಹೇಳಿದ್ರೆ ಕೆಳಗಡೆ ಸ್ವಲ್ಪ ಕರೆ ಥರ ಉಳ್ಕೊಂಡ್ಬಿಡುತ್ತೆ. ಹಾಗಾಗಿ ನಾನು ಪ್ರತಿಯೊಂದು ವಸ್ತುನೂ ತೆಗೆದ್ಬಿಟ್ಟೆ ಒರೆಸ್ಕೊಂಡ್ಬಿಡ್ತೀನಿ. ಇಲ್ಲಿ ಈ ಕಡೆ ಎಲ್ಲ ತರಕಾರಿನೆಲ್ಲ ಜೋಡಿಸ್ಕೊಂಡಿದ್ದೀನಲ್ವ, ಅದನ್ನು ಯಾವಾಗಲಾದ್ರೂ ಒಂದು ಸಲ ನಾನು ಕ್ಲೀನ್ ಮಾಡ್ಕೊಳ್ಳುವಾಗ ಆವಾಗಲೇ ಒರೆಸ್ಕೊಂಡ್ಬಿಟ್ಟಿರ್ತೀನಿ. ಹಾಗಾಗಿ ಇಂಥ ಟೈಮ್ಗಳಲ್ಲೆಲ್ಲ ಒರೆಸೋದಕ್ಕೆ ಅಂತ ಹೋಗಲ್ಲ. ಸಂಡೇಸ್ ಎಲ್ಲ ಸಂಡೇ ಸಂಡೇಸ್ ಎಲ್ಲನೇ ನಾನು ಮಾರ್ನಿಂಗ್ ನೆಲ ಎಲ್ಲ ಒರೆಸ್ಕೊಂಡು ಧೂಳೆಲ್ಲ ಕೊಡ್ಕೊಂಡೆ ನಾನು ಕ್ಲೀನ್ ಮಾಡ್ಕೊಂಡು ಬಿಡ್ತೀನಿ. ಸರಿ ಹೋಗುತ್ತೆ ವಾರ ಮಾಡೋದಕ್ಕೂ ಎಲ್ಲದಕ್ಕೂ ಅಂತ ಹೇಳಿಬಿಟ್ಟು ಆ ಥರ ಮಾಡ್ಕೊಳ್ತೀನಿ ಪ್ಲ್ಯಾನಿಂಗು. ಏಕೆಂದರೆ ಸಂಡೇ ಒಂದೇ ದಿನ ನನಗೆ ಅವು ಅವರಿಗೆ ಕ ಏನು ರಜೆ ಸಿಗೋದು, ಹಾಗಾಗಿ ಆ ಟೈಮಲ್ಲೇ ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ಪ್ರತಿದಿನ ಎಲ್ಲ ಅವರು ಆರು ಗಂಟೆಗೆ ಹೋಗಿ ಮತ್ತು ಎಂಟು ಗಂಟೆಗೆ ವಾಪಸ್ ಬಂದು ಮತ್ತೆ ಒಂಬತ್ತುವರೆಗೆ ಹೋಗಿ ಮತ್ತೆ ಒಂದುವರೆಗೆ ಬರೋದು, ಆ ಥರ ಎಲ್ಲ ಪ್ಲ್ಯಾನ್ ಇರುತ್ತಲ್ವ. ಹಾಗಾಗಿ ಆ ಟೈಮಲ್ಲಿ ಏನೂ ಮಾಡ್ಕೊಳ್ಳೋದಕ್ಕೆ ಆಗಲ್ಲ. ಹಾಗಾಗಿ ನಾನೇನು ಮಾಡ್ತೀನಿ, ವಾರಕ್ಕೆ ಮೂರು ಸಲ ನೆಲ ಒರೆಸ್ಕೊಳ್ತೀನಿ. ಹಾಗೆ ಜಸ್ಟ್ ನಾರ್ಮಲಾಗಿ ಒರೆಸ್ಕೊಳ್ತೀನಿ. ಬಟ್ ಭಾನುವಾರ ಮಾತ್ರ ಸ್ವಲ್ಪ ಧೂಳು ಏನಾದರೂ ಇತ್ತು ಅಂತ ಹೇಳಿದ್ರೆ ಬಾಕ್ಸ್ಗಳನ್ನೆಲ್ಲ ಒರೆಸ್ಕೊಂಡ್ಬಿಟ್ಟು ರೆಡಿ ಮಾಡ್ಕೊಳ್ತೀನಿ. ವಾರಕ್ಕೆ ಒಂದು ಸಲ ಕಂಪಲ್ಸರಿ ಮಾಡ್ಕೊಳ್ತೀನಿ ಅಷ್ಟೇ. ಇನ್ನು ಪ್ರ ಮೂ ಇನ್ನೆರಡು ದಿನ ಒರೆಸೋವಾಗ ಎಲ್ಲ ಆ ಥರ ಎಲ್ಲ ಒರೆಸೋದಕ್ಕೆ ಹೋಗಲ್ಲ, ನೀಟಾಗಿ ಕಸ ಹೊಡ್ಕೊಂಡ್ಬಿಟ್ಟು ಒರೆಸ್ತೀನಿ. ಏಕೆಂದರೆ ಚಿನ್ನಮ್ಮ ಓಡಾಡ್ತಿರ್ತಾಳಲ್ವ, ಅದನ್ನ ಅದು ಇದು ಬೀಳಿಸ್ಕೊಳ್ತಿರ್ತೀರ ತಿನ್ನೋದೆಲ್ಲ, ಹಾಗಾಗಿ ಆ ಥರ ಮಾಡ್ಕೊಂಡ್ಬಿಡ್ತೀನಿ ನಾನು.
ಭಾನುವಾರ ಒಂದಿನ ಅವರಿಗೆ ರಜಾ ಸಿಗೋದ್ರಿಂದ ನನಗೂ ಸ್ವಲ್ಪ ಫ್ರೀ ಆಗುತ್ತೆ, ಇಲ್ಲಾಂದರೆ ಟೈಮೇ ಆಗೋಲ್ಲ ಮಾಡ್ಕೊಳ್ಳೋದಕ್ಕೆ. ಈ ನನಗೆ ಮೂರೇ ಕ ಕೋಣೆಗಳು ಸಿಗೋದು ಒಳಗಡೆ ಒರೆಸೋದಕ್ಕೆ, ಬೇಗ ಅಂದರೆ ಬೇಗನೆ ಆಗೋಗ್ಬಿಡುತ್ತೆ. ಅಂದರೆ ಜಾಸ್ತಿ ವಾರಕ್ಕೆ ಮೂರು ಸಲ ಒರೆಸ್ತೀನಲ್ವ, ಹಂಗಾಗಿ ಜಾಸ್ತಿ ಏನು ಕೊಳೆ ಆಗಿರಲ್ಲ. ಆಮೇಲೆ ಮತ್ತೆ ನಾವು ಸ್ಲಿಪ್ಪರ್ಸ್ ಎಲ್ಲ ಆಚೆಗಡೆ ಹಾಕೊಂಡು ಹೋದಾಗೆಲ್ಲ ಬಂದಾಗೆಲ್ಲ ನಾವು ಹೊರ್ಗಡೆ ಬಂದು ಬಂದ ತಕ್ಷಣ ನಾವು ಕಾಲು ತೊಳ್ಕೊಂಡೆ ಒಳಗಡೆ ಹೋಗೋದು, ಹಾಗಾಗಿ ಜಾಸ್ತಿ ಏನೂ ಕೊಳೆ ಆಗಿರಲ್ಲ. ಈ ಮತ್ತು ಇನ್ನು ಕಾರಿಡಾರ್ ಎಲ್ಲ ಹೇಳಿದ್ನಲ್ಲ, ನೊಣ ಎಲ್ಲ ಇರುತ್ತೆ ಅಂತ ಹೇಳ್ಬಿಟ್ಟು, ಹಾಗಾಗಿ ಸ್ವಲ್ಪ ಲೈಸಲೆಲ್ಲ ಹಾಕ್ಕೊಂಡ್ಬಿಟ್ಟು ಕ್ಲೀನ್ ಮಾಡ್ಕೊಳ್ತೀನಿ. ಮತ್ತು ದೇವ್ರ ಮನೆ ಎಲ್ಲನೂ ಕೂಡ ಒರೆಸ್ಕೊಂಡ್ಬಿಟ್ಟು ಬಂದು ಅದನ್ನು ಕೂಡ ಪೂಜೆ ಸಾಮಾನೆಲ್ಲ ತೊಗೊಂಡು ಬಂದು ತೊಳೆಯೋದಕ್ಕೆ ಅಂತ ಇಟ್ಕೊಂಡಿದ್ದೆ. ಸ್ವಲ್ಪ ಚಿನಿಮದು ಬಟ್ಟೆ ಇತ್ತು, ಅದನ್ನು ಕೂಡ ವಾಶ್ ಮಾಡಿಕೊಂಡು ಪೂಜೆ ಸಾಮಾನಿಂದೆಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟು ಒಂದು ಮೂರು ಸಲ ನೀರು ಹಾಕ್ಕೊಂಡು ಎಲ್ಲ ರೆಡಿ ಮಾಡಿಕೊಂಡು ವಾಶ್ ಮಾಡ್ತಾಯಿದ್ದೆ ಕಾರಿಡಾರು. ಅಷ್ಟರೊಳಗೆ ನಮ್ಮ ಮನೆಯವರು ಕೂಡ ತಿಂಡಿನ ತೊಗೊಂಡು ಬಂದರು. ತಿಂಡಿ ತೊಗೊಂಡು ಬಂದು ಇಟ್ಟರು. ನಾನು ಕೂಡ ಕಾರಿಡಾರ್ ಎಲ್ಲ ಕ್ಲೀನ್ ಮಾಡಿಕೊಂಡು ಮೆಟ್ಲೆಲ್ಲ ಕ್ಲೀನ್ ಮಾಡಿಕೊಂಡೆ. ವಾರಕ್ಕೆ ಒಂದ್ಸಲ ಇಲ್ಲೆಲ್ಲ ಕ್ಲೀನ್ ಮಾಡ್ಕೊಳ್ಳಿಲ್ಲ ಅಂತ ಅಂದರೆ ನೋಡೋದಕ್ಕೆ ಚೆನ್ನಾಗಿರಲ್ಲ. ಮತ್ತು ಮನೆ ಮುಂದೆನೇ ಇಲ್ಲೇ ಕಾರಿಡಾರಲ್ಲೇ ನಾನು ಬಟ್ಟೆ ವಾಶ್ ಮಾಡ್ಕೊಳ್ತೀನಲ್ವ, ಸೊ ಯಾವಾಗಲೂ ಕ್ಲೀನಾಗಿರುತ್ತೆ. ಹಾಗಾಗಿ ಅಷ್ಟು ಗಲೀಜೇನು ಮಾಡ್ಕೊಳ್ಳಲ್ಲ. ಮತ್ತು ಈ ಕಡೆ ಬಂದುಬಿಟ್ಟು ಮೆಟ್ಲಿಂದ ಅಲ್ಲಿ ಕೆಳಗಡೆ ತುಳಸಿ ಕಟ್ಟೆಗೆ ಓಡಾಡೋದಕ್ಕೆ ಅಂತ ಹೇಳ್ಬಿಟ್ಟು ಒಂದು ಮರದ ವೇಸ್ಟ್ ಇತ್ತು, ಅದನ್ನು ಹಾಕ್ಕೊಂಡಿದ್ದೀನಿ ನಾನು. ಮತ್ತು ಇಲ್ಲಿ ಹೇಳಿದ್ನಲ್ಲ, ಇಲ್ಲಿ ಮಣ್ಣಿತ್ತಲ್ಲ, ಅದ್ರ ಮೇಲೆ ಎಲ್ಲ ರಂಗೋಲಿ ಹಾಕಿದ್ರೂ ಅಷ್ಟು ನೀಟಾಗಿ ಕಾಣಿಸ್ತಿರ್ಲಿಲ್ಲ, ಮತ್ತು ಅದು ಲೆವೆಲ್ ಇರಲಿಲ್ಲ. ಹಂಗಾಗಿ ಸ್ವಲ್ಪ ಸಿಮೆಂಟ್ನ ಹಾಕಿಸ್ಕೊಂಡಿದ್ದೀನಿ. ಇವಾಗ ತುಂಬ ಚೆನ್ನಾಗಿದೆ. ಬಟ್ ಅದಿನ್ನೂ ಏನು ಡ್ರೈ ಆಗಿರಲಿಲ್ಲ ಅಲ್ವಾ, ಕ್ಯೂರಿಂಗ್ ಆಗಿರಲಿಲ್ಲ ಅಲ್ಲ, ಹಾಗಾಗಿ ಸ್ವಲ್ಪ ರಂಗೋಲಿ ಎಲ್ಲ ತಿನ್ಕೊಳ್ಳೋದು ಅಂದರೆ ಜಾಸ್ತಿ ರಂಗೋಲಿ ಹಾಕಿಸ್ಕೊಳ್ತಾ ಇತ್ತು. ಮತ್ತು ನೀರು ಕೂಡ ಅಷ್ಟೇ ಸ್ವಲ್ಪ ಡ್ರೈ ಆಗೋದಕ್ಕೆಲ್ಲ ಲೇಟಾಗಿ ಆಗ್ತಿತ್ತು. ಹಾಗಾಗಿ ಬಟ್ಟೆಲಿ ವಾಶ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೊಳ್ಬೇಕಾಗಿತ್ತು. ಮತ್ತು ಲೇಟಾಗೆಲ್ಲ ಹಾಕ್ತೀವಿ ಅಂತ ಹೇಳಿದ್ರೆ ಇಲ್ಲಿ ರಂಗೋಲಿ ಸೊ ತುಂಬಾ ಗಾಳಿ, ಹಪ್ಪಲ್ಲಿರೋದ್ರಿಂದ ಮನೇಲಿ ಸಖತ್ತು ಗಾಳಿ ಬರುತ್ತೆ. ಹಾಗಾಗಿ ರಂಗೋಲಿ ಹಾಕೋದಕ್ಕೂ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ನೀವೇ ನೋಡ್ತಿರ್ಬೋದು ವೀಡಿಯೋನಲ್ಲೂ ಕೂಡ ರಂಗೋಲಿ ಎಷ್ಟು ಸ್ಪ್ರೆಡ್ ಆಗ್ತಿದೆ ಅಂತ ಹೇಳಿಬಿಟ್ಟು. ಹಾಗೆ ಗೊತ್ತಿರೋ ಅಂಥದ್ದು ಚಿಕ್ಕದಾಗಿ ಒಂದು ಚೆನ್ನಾಗಿರೋವಂಥದ್ದು ರಂಗೋಲಿನ ಅದನ್ನು ಕೂಡ ಹಾಕ್ಕೊಂಡೆ, ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಎಲ್ಲ ರೆಡಿ ಆದಮೇಲೆ ನಾನು ಕೂಡ ಫ್ರೆಶ್ ಅಪ್ ಆಗಿಬಿಟ್ಟು ಪೂಜೆ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ಬಂದೆ. ಮಾರ್ನಿಂಗೇ ಎಲ್ಲ ಮುಗಿಸ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನಾನು ಆವಾಗಲೇ ಪೂಜೆದು ಎಲ್ಲ ಏನು ದೇವ್ರ ಮನೆ ಎಲ್ಲ ಒರೆಸ್ಕೊಂಡ್ಬಿಟ್ಟು ಪೂಜೆ ತಟ್ಟೆದು ಎಲ್ಲ ತೊಳೆಯೋದಕ್ಕೆ ಅಂತ ಹೇಳ್ಬಿಟ್ಟು ಹೊರಗಡೆ ತೊಗೊಂಡು ಬಂದಿದ್ನಲ್ಲ, ಅದನ್ನು ಕೂಡ ಎಲ್ಲ ವಾಶ್ ಮಾಡಿಕೊಂಡು ಇವಾಗ ದೀಪ ನಾನು ಪ್ರತಿದಿನ ದೀಪ ಎಲ್ಲದನ್ನು ವಾಶ್ ಮಾಡ್ಕೊಂಡು ಬಿಡ್ತೀನಿ. ಯಾಕೆಂದರೆ ಬತ್ತಿ ಹಾಕಿರ್ತೀವಲ್ಲ, ಹುರ್ಕೊಂಡು ಹುರ್ಕೊಂಡು ಒಳಗಡೆ ಎಲ್ಲ ಹುರಿದು ಬ್ಲ್ಯಾಕ್ ಆಗಿರುತ್ತೆ. ಹಾಗಾಗಿ ಡೈಲಿ ತಕ್ಕೊಂಡ್ಬಿಟ್ಟು ದೀಪನ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ಮತ್ತು ಅದು ಟೈಟ್ ಮಾಡಲಿಲ್ಲ ಅಂತ ಹೇಳಿದ್ರೆ ಆಯಿಲೆಲ್ಲ ಲೀಕ್ ಆಗೋದು ಇರುತ್ತೆ ಈ ದೀಪಗಳಲ್ಲಿ. ಬಟ್ ಚೆನ್ನಾಗಿ ಉರಿಯುತ್ತೆ, ಸ್ವಲ್ಪ ಲೀಕ್ ಆಗ್ತಾ ಹೋಗುತ್ತೆ ಕ್ರಮೇಣ, ಅಂದರೆ ಹಳೆ ಬಳಸ್ತಾ ಹಳೇದಾಗ್ತಾ ಹೋದಂಗೆಲ್ಲ. ಡೈ ಹಾಗಾಗಿ ನಾನು ಕೂಡ ಡೈಲಿ ವಾಶ್ ಮಾಡ್ಕೊಂಡ್ಬಿಟ್ಟು ಅದನ್ನು ಟೈಟ್ ಮಾಡಿಕೊಂಡೆ ಅದು ಆಯಿಲೆಲ್ಲ ಹಾಕ್ಕೊಳ್ತೀನಿ. ಪೂಜೆಗೂ ಎಲ್ಲ ರೆಡಿ ಮಾಡಿಕೊಂಡೆ ನಾನು, ಮುಗಿಸ್ಕೊಳ್ಳೋಣ ಅಂದ್ಬಿಟ್ಟು ಫ್ರೆಶ್ ಅಪ್ ಆಗಿ ಪೂಜೆ ಹೇಗಾಯಿತು ಅನ್ನೋದನ್ನು ನೋಡ್ಕೊಂಡು ಬನ್ನಿ.
ಪೂಜೆ ಎಲ್ಲ ಆದಮೇಲೆ ನೈವೇದ್ಯಕ್ಕೆ ಅಂತ ಹೇಳಿಬಿಟ್ಟು ಬಾಳೆಹಣ್ಣಿತ್ತು, ಅದನ್ನೇ ಕೂಡ ರಸಾಯನ ನಾನು ಮಾಡಿಕೊಂಡೆ. ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದಾದಮೇಲೆ ಆಮೇಲೆ ತಿಂಡಿಗೆ ಅಂತ ಹೇಳಿ ಬಂದ್ವಿ.
ಪೂಜೆ ಎಲ್ಲ ಆಯಿತು, ರೆಡಿ ಆಯಿತು ನೋಡಿ ಫ್ರೆಂಡ್ಸ್. ಪೂಜೆ ಎಲ್ಲ ಆಯಿತು. ಇವಾಗ ಇವಾಗ ತಿಂಡಿ ತೊಗೊಂಬಂದಿದ್ದಾರೆ. ಹೊಟ್ಟೆ ಚುರುಗುಡ್ತಿದೆ, ಇವಾಗ ತಿಂಡಿ ಮಾಡಬೇಕು. ಎಲ್ಲ ಕೆಲಸ ಆಯಿತು ನಮ್ಮದು. ತಿಂಡಿ ಇಲ್ಲಿ ತೊಗೊಂಡು ಬಂದು ಇಟ್ಟಿದ್ದಾರೆ, ಇವಾಗ ಓಪನ್ ಮಾಡ್ಕೊಂಡು ತಿನ್ನೋಣ.
ಒಂದು ಕ್ಯಾರಿಯರ್ ಮತ್ತು ಒಂದು ಬಾಕ್ಸ್ ತೊಗೊಂಡೋಗಿದ್ರು. ಒಂದು ಎರಡು ಬಾಕ್ಸಲ್ಲಿ ಕ್ಯಾರಿಯರ್, ಒಂದು ಬಾಕ್ಸಲ್ಲಿ ಇಡ್ಲಿ ಮತ್ತು ಒಂದರಲ್ಲಿ ಚಟ್ನಿ ಮತ್ತು ಸಾಂಬಾರು ಹಾಕಿದರು. ಇನ್ನೊಂದು ಬಾಕ್ಸಲ್ಲಿ ಎಕ್ಸ್ಟ್ರಾ ಅದು ಕೂಡ ಕ ಇಡ್ಲಿನ ಹಾಕಿದರು. ಸಾಂಬಾರು ಮತ್ತು ಇಡ್ಲಿ ಎಲ್ಲ ತುಂಬಾ ಚೆನ್ನಾಗಿತ್ತು. ಚಟ್ನಿ ಎಲ್ಲ ಒಗ್ಗರಣೆ ಹಾಕಿದರು. ಮೆಸ್ಸಲ್ಲಿ ಅವ್ರು ಹೇಳ್ತಿದ್ರು ಯಾವಾಗ್ಲೂ ಹೋಟೆಲಲ್ಲಿ ಮಾಡೋ ಥರ ತುಂಬ ಸ್ಪೆಷಲ್ಲಾಗಿ ಚೆನ್ನಾಗಿ ಮಾಡ್ತಾರೆ ಇಡ್ಲಿ ಎಲ್ಲನ, ಸಾಂಬಾರು ಚಟ್ನಿ ಎಲ್ಲ ಆ ಥರ ಮಾಡಬೇಕು ಮನೇಲಿ ಅಂತ ಹೇಳ್ತಿದ್ರು. ಬಟ್ ಇವತ್ತು ನೋಡೋಣ ಹೇಗಿರುತ್ತೆ ತೊಗೊಂಡು ಬನ್ನಿ ಅಂತ ಹೇಳಿಬಿಟ್ಟು ಹೇಳಿದ್ದೆ. ಹಾಗಾಗಿ ಅದನ್ನು ತೊಗೊಂಡು ತೊಗೊಂಡು ಬಂದರು. ಮಾತ್ರ ಚೆನ್ನಾಗಿತ್ತು. ಆ ಚಿನ್ನಿಮ್ಮ ಕೂಡ ಅದನ್ನೇ ತಿಂಡಿ ತಿನ್ಕೊಂಡ್ಳು. ನಾನು ಅವಳಿಗೆ ಸಪ್ರೇಟ್ ಏನೂ ಮಾಡ್ಕೊಡೋಕೆ ಹೋಗಲಿಲ್ಲ. ನನಗೂ ಕೂಡ ತುಂಬಾ ಇಷ್ಟ ಆಯಿತು ಇಡ್ಲಿ ಚಟ್ನಿ ಮತ್ತು ಸಾಂಬಾರು ಎಲ್ಲನ. ಹೊರಗಡೆ ಹೋಟೆಲಲ್ಲಿ ಮಾಡ್ತಾರಲ್ಲ ಅದೇ ಥರ ಸ್ಟೈಲಲ್ಲಿ ಮಾಡಿದರು. ತುಂಬಾ ಇಷ್ಟ ಆಯಿತು ನನಗೂ ಕೂಡ. ವಾರಕ್ಕೆ ಫಿಕ್ಸ್ ಮಾಡ್ಕೊಂಡ್ಬಿಡಿ, ನನಗೆ ಸಂಡೇ ಸಂಡೇಸ್ ತಂದ್ಕೊಟ್ಬಿಡಿ ಅಂತ ಹೇಳಿ ನಾನು ಕೂಡ ಕಾಮಿಡಿ ಮಾಡ್ತಾಯಿದ್ದೆ. ಹಾಗೆ ತಿಂತ ಅವರು ಕೂಡ ಕಾಮಿಡಿ ಮಾಡ್ತಾಯಿದ್ರು. ನೋಡಿ ವಿವರ್ಸ್, ನೀವು ಬನ್ನಿ, ಏನು ನಮ್ಮ ಮೆಸ್ಸಿಂದ ಏನು ಇಡ್ಲಿ ತರಿಸ್ತೀನಿ ಹಾಗೆ ಹೀಗೆ ಅಂತ ಹೇಳಿಬಿಟ್ಟು ಏನೇನೋ ಹೇಳ್ಕೊಂಡು ಅವರು ಕೂಡ ಕಾಮಿಡಿ ಮಾಡ್ತಿದ್ರು. ಬಟ್ ಅದನ್ನು ನಾನು ಹಾಕಲಿಲ್ಲ ಇಲ್ಲಿ ಕ್ಲಿಪ್ಪಲ್ಲಿ. ಊಟ ಈ ತಿಂಡಿ ಎಲ್ಲ ಮುಗಿಸ್ಕೊಂಡಿದ್ದಾದಮೇಲೆ.
ಹಾಂ ಫ್ರೆಂಡ್ಸ್, ತಿಂಡಿ ಎಲ್ಲ ಆಯಿತು. ಇವಾಗ ನಮ್ಮ ಚಿನ್ನಮ್ಮನೂ ರೆಡಿ ಮಾಡಿದ್ದಾಗಿದೆ. ಅವಳಿಗೂ ಸ್ನಾನ ಮಾಡಿಸ್ಬಿಟ್ಟು ತಿಂಡಿನ ತಿಂದು ರೆಡಿ ಮಾಡಿಸಿದ್ದಾಯಿತು. ಅಲ್ಲ ಚಿನ್ನಮ್ಮ, ಹಾಯ್ ಹೇಳು, ಹಾಯ್ ಹಾಯ್ ಹೇಳು, ಹಾಯ್. ಅಲ್ಲಿ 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 ಹಾಯ್ ಹೇಳೋದಕ್ಕೆ ಹಾಯ್. ಹಾಂ, ಬಾ ಹೋಗೋಣ. ಈಗ ಅವ್ರ ಅಪ್ಪಾಜಿ ಬೈಕ್ ತೊಳಿತಾ ಇದ್ದಾರೆ, ಸೊ ಅಲ್ಲಿಗೆ ಹೊರಟಿದ್ದೀವಿ, ಬನ್ನಿ ಹೋಗೋಣ. ನಮ್ಮ ಸುತ್ತಮುತ್ತ, ನಮ್ಮ ಮನೆ ಸುತ್ತಮುತ್ತ ಏನಿದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಏನಾದರೂ ಡಿಸ್ಟರ್ಬ್ ಆಯಿತು ಅಂದರೆ ಬೇಜಾರಾಗಬೇಡಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇಲ್ಲಿ ಯಾವಾಗಲೂ ಕೆಂಪು ಮಣ್ಣಿರೋದ್ರಿಂದ ಕೆಂಪು ಮಣ್ಣು ಸ್ಲಿಪ್ಪರ್ಸ್ ಹಾಕ್ಕೊಂಡೇ ಓಡಾಡಬೇಕು, ಇಲ್ಲಾಂದರೆ ಆಗೋಲ್ಲ. ಇಲ್ಲಿ ಮಾರ್ನಿಂಗು ಅಮ್ಮಮ್ಮ ಅಂದರೆ ಒಂದು ಟೆನ್ ಓ ಕ್ಲಾಕ್ವರೆಗೂ ಅಷ್ಟೇ ಕರೆಂಟ್ ಇರೋದು. ಆಮೇಲೆ ಕರೆಂಟೆಲ್ಲ ಇರೋಲ್ಲ, ಸಂಜೆ ಹೋಗ್ಬಿಡುತ್ತೆ, ಎಲ್ಲೋ ಒಂದೊಂದ್ಸಲ ಅಷ್ಟೇ ಇರೋದು. ಇದು ನಮ್ಮದು ಹೊರಾಂಗಣ, ಇದು ಬಂದು ಕಾರಿಡಾರು. ಇಲ್ಲಿ ಸುತ್ತ ಎಲ್ಲ ತೋಟ ಇದೆ. ಇಲ್ಲಿ ನಮ್ಮ ಮನೆ ಲೆಫ್ಟ್ ಸೈಡು. ಸೊ ನೋಡಿ ಈ ಕಡೆ ಇದು ಇರೋದೆಲ್ಲ ಫುಲ್ ಕಾಡಿದೆ.
ನಾವು ಕಾಡು ಮಧ್ಯದಲ್ಲಿದ್ದೀವಿ. ನಾಡಿನಿಂದ ಕಾಡಿಗೆ ಕರ್ಕೊಂಡು ಬಂದಿದ್ದಾರೆ ನಮ್ಮ ಮನೆಯವರು. ಪೂಜೆ ಮಾಡೋದಕ್ಕೆ ಹೂವು ಎಲ್ಲ ಚೆನ್ನಾಗಿ ಸಿಗುತ್ತೆ ಫ್ರೆಂಡ್ಸ್ ಇಲ್ಲಿ. ಅಲ್ಲಿ ನೋಡಿ ನಮ್ಮ ಮನೆಯವರು ಬೈಕ್ ತೊಳಿತಾ ಇದ್ದಾರೆ.
Hi viewers,
ಅಲ್ಲಿ ನೋಡಿ ಫ್ರೆಂಡ್ಸ್. ಹಾಂ ಹೇಳಿ ಇವಾಗ ಇಲ್ಲಿ
hi viewers. ಇದು ನಮ್ಮನೆ ಓನರು ಅವರಮ್ಮ.
ಇಲ್ಲಿ ಕಡಲೆಕಾಯಿ ಎಲ್ಲ ಜಾಸ್ತಿ ಅಲ್ವಾ ಫ್ರೆಂಡ್ಸ್, ಶೇಂಗಾ. ಹಂಗಾಗಿ ಇವರು ನಮ್ಮ ಓನರ ಅಮ್ಮ, ಓನರ್ ಇದ್ದಾರಲ್ಲ ಅವರಮ್ಮ ಕಡಲೆಕಾಯಿ ಬಿಡಿಸ್ತಾ ಇದ್ದಾರೆ. ಟ್ಯಾಕ್ಟ್ರಿಲೆಲ್ಲ ಕಡಲೆಕಾಯಿ ತುಂಬ ಇದೆ, ಬಿಡಿಸ್ತಾ ಇದ್ದಾರೆ. ಹಿಂಗೆ ಕೆಳಗಡೆ ರೋಡಲ್ಲಿ ಹೋದ್ ಹೋದರೆ ಹಿಂಗೆ ಡೌನಿಗೆ ಹೋದ್ವಂದರೆ ನಮಗೆ ಬಸ್ ಸ್ಟ್ಯಾಂಡ್ ಸಿಗುತ್ತೆ. ಇಲ್ಲಿ ಬ್ಯಾಕ್ ಸೈಡೆಲ್ಲ ಕಾಣ್ತಿದೆಯಲ್ಲ, ಇದೆಲ್ಲ ಕಾಡು. ಅವರು ಬಿಡಿಸ್ತಾ ಇದ್ದಾರೆ ಪಾಪ, ಅವ್ರ ಕೆಲಸ ಅವ್ರು ಮಾಡ್ಕೊಳ್ತಾ ಇದ್ದಾರೆ. ನಮ್ಮ ಮನೆಯವ್ರು ಬೈಕ್ ತೊಳಿತಾ ಇದ್ದಾರೆ. ಫ್ರೆಂಡ್ಸ್, ತಿಂಡಿ ಎಲ್ಲ ಆಗೋಯ್ತು. ಇವಾಗ ಹೊರಗಡೆ ಎಲ್ಲ ಸುತ್ತಾಡ್ಕೊಂಡು ಬಂದ್ವಿ ಹಿಂಗೆ ಸ್ವಲ್ಪ. ಅದಾದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಈಗ ಟೈಮ್ ಬಂದು ಎರಡೂವರೆ ಆಗಿದೆ. ಬೆಳಗ್ಗೆ ತಿಂಡಿ ತೊಗೊಂಬಂದಿದ್ರಲ್ಲ, ಆ ಬಾಕ್ಸ್ ಎಲ್ಲನೂ ವಾಶ್ ಮಾಡಿ ಎತ್ತಿಟ್ಟಿದ್ದೆ, ಒರೆಸಿರ್ಲಿಲ್ಲ. ಸೊ ಅದಕ್ಕೆ ಅದನ್ನು ವಾಶ್ ಮಾಡಿಬಿಟ್ಟು ಎತ್ತಿಟ್ಕೊಳ್ತಾ ಇದ್ದೀನಿ. ಇವಾಗ ನಾಳೆ ತಿಂಡಿಗೆ ಅಂತ ಹೇಳಿಬಿಟ್ಟು ದೋಸೆ ಮಾಡೋಣ ಅಂತ ಹೇಳ್ಬಿಟ್ಟು ನೆನಾಕಕ್ಕೆ ಅಂತ ಬಂದಿದ್ದೀನಿ. ನೋಡೋಣ, ನೆನಾಕೊಳ್ತೀನಿ. ನಾವಿಬ್ಬರೇ ಅಲ್ವಾ, ಹಾಗಾಗಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಉಳ್ಕೊಂಡ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನೋಡೋಣ. ಮಧ್ಯಾಹ್ನಕ್ಕೂ ಸ್ವಲ್ಪ ಒಂದು ಎರಡು ಎರಡು ತಿನ್ಕೊಳ್ಳೋ ಥರ ಹಾಕ್ಕೊಳ್ತಾ ಇದ್ದೀನಿ. ನಾನು ಈ ಕಪ್ಪಲ್ಲಿ ಅಳತೆ ಮಾಡ್ಕೊಂಡು ಹಾಕ್ಕೊಳ್ತಿದ್ದೀನಿ, ಇಬ್ಬರಿಗೆ ಅಷ್ಟೇ ಅಲ್ವಾ. ಇದು ಬಂದು ಸೊಸೈಟಿ ಅಕ್ಕಿನ ನಾನು ತೊಗೊಂಡಿರೋದು, ಸೊಸೈಟಿ ಅಕ್ಕಿ. ಇದನ್ನು ಒಂದು ಕಪ್ ತೊಗೊಂಡಿದ್ದೀನಿ ನಾನು, ಇದು ಒಂದು ಕಪ್ಪು. ರಾತ್ರಿದು ಸ್ವಲ್ಪ ಅನ್ನ ಉಳಿದಿತ್ತು, ಅದು ಚೆನ್ನಾಗಿದೆ, ಏನೂ ಆಗಿಲ್ಲ, ಅಳಸಿಲ್ಲ, ಏನೂ ಆಗಿಲ್ಲ, ಮೆತ್ತಗೆ ಏನಾಗಿಲ್ಲ, ಚೆನ್ನಾಗಿದೆ. ಅದರಲ್ಲಿ ಸ್ವಲ್ಪ ನೆನಾಕ್ಕೊಳ್ತೀನಿ ಇದಕ್ಕೆ.
ನಾನು ಈ ಬಟ್ಲಲ್ಲಿ ನೆನೆ ಹಾಕ್ಕೊಳ್ತಿದ್ದೀನಿ. ಇದೇ ಬಟ್ಲಲ್ಲಿ ಅಕ್ಕಿನ ಹಾಕ್ಕೊಳ್ತೀನಿ. ಒಂದು ಕಪ್ಪು, ಒಂದೆರಡು ಸಲ ವಾಶ್ ಮಾಡಿಬಿಡ್ತೀನಿ. ದೋಸೆ ಅಕ್ಕಿ ಎಲ್ಲ ನೆನೆ ಹಾಕ್ಬಿಟ್ಟು ಮಧ್ಯಾಹ್ನ ಊಟಕ್ಕೆ ಅಂತ ಹೇಳ್ಬಿಟ್ಟು ಅನ್ನ ಮಾಡ್ಕೊಂಡು ರೆಡಿ ಮಾಡಿದ್ದೀನಿ. ಊಟ ಮಾಡಿಕೊಂಡು ಜಂಬೋಟಿಗೆ ಹೋಗ್ತಾಯಿದ್ದೀವಿ ಇವತ್ತು. ಸುಮ್ಮನೆ ದೀಪಕ್ಕೆ ಹಚ್ಚೋದಕ್ಕೆ ಅಂತ ಹೇಳ್ಬಿಟ್ಟು ಹರಳೆಣ್ಣೆ ಇತ್ತಲ್ಲ, ಅದು ಖಾಲಿಯಾಗಿತ್ತು, ಅದನ್ನು ತೊಗೊಂಡ್ಬಿಟ್ಟು ಅಡ್ಡಾಡ್ಕೊಂಡು ಬರೋಣ ಅಂತ ಜಂಬೋಟಿಗೆ ಹೋಗ್ತಿದ್ದೀವಿ. ಅದಕ್ಕಿಂತ ಮುಂಚೆ ದೋಸೆ ಅಕ್ಕಿಗೆ ಹಾಕ್ಬಿಡೋಣ ಅಂತ ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಪ್ ಹಾಕಿದ್ದೀನಿ ಇದಕ್ಕೆ. ಇದಕ್ಕೇನೆ ಸ್ವಲ್ಪ ಮೆಂತ್ಯ ಕಾಳು ಹಾಕ್ತೀನಿ. ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯ ಕಾಳು ಹಾಕ್ತೀನಿ. ಮತ್ತು ಇದರಲ್ಲಿ ಒನ್ ಆ್ಯಂಡ್ ಹಾಫ್ ಸ್ಪೂನಷ್ಟು ಕಡಲೆಬೇಳೆ. ಇದಿಷ್ಟನ್ನು ನೆನೆ ಹಾಕ್ತೀನಿ. ಇದಕ್ಕೇ ಸ್ವಲ್ಪ ಅನ್ನ, ಇದಿಷ್ಟನ್ನು ನೆನೆ ಹಾಕ್ತೀನಿ. ಇಷ್ಟೇ ಸಾಕು ನಮಗೆ ಇಬ್ಬರಿಗೆ ಅಲ್ವಾ, ಬೇಕಾದಷ್ಟು ಹೋಗ್ಬಿಡುತ್ತೆ. ಉಳ್ಕೊಂಡ್ರೆ ಮಧ್ಯಾಹ್ನಕ್ಕೂ ತಿನ್ಕೊಳ್ಳೋದು, ಇಲ್ಲ ಬೇರೆ ಏನಾದರೂ ಸಪ್ರೇಟ್ ಮಾಡ್ಕೊಳ್ತೀವಿ. ಹ್ಞೂ ದೋಸೆ ಅಕ್ಕಿದ್ದು ರೆಡಿ ಆಯಿತು. ಇದಕ್ಕೆ ಇದಕ್ಕೆ ಇನ್ನೊಂದು ಇದರಲ್ಲಿ ಒಂದು ಕಾಲು ಕಪ್ ಆಗುವಷ್ಟು ಉದ್ದಿನಬೇಳೆ. ಉದ್ದಿನಬೇಳೆ ಮನೆಯಲ್ಲಿ ಬೆಳೆದಿರೋದಲ್ವ, ಅದರಲ್ಲಿ ಸಿಪ್ಪೆ ಇದೆ, ಹಾಗಾಗಿ ಅದನ್ನು ಸಪ್ರೇಟ್ ನೆನೆ ಹಾಕ್ಕೊಳ್ತೀನಿ.
ಉದ್ದಿನಬೇಳೆ ಈ ಥರ ಏನು ಸೋಪಿನ ಬಾಕ್ಸ್ ಬರುತ್ತಲ್ಲ, ಅದನ್ನ ಎಸ್ತಿರ್ಲಿಲ್ಲ, ಹಂಗೆ ಎತ್ತಿಟ್ಟಿದ್ದೆ. ಸೊ ಅದನ್ನೇ ಈ ಥರ ಪ್ಲಾಸ್ಟ್ ಮಾಡಿದ್ದಾರೆ, ಯಾಕೆಂದರೆ ಅಲ್ಲಿಂದ ಕ್ಯಾರಿ ಮಾಡಬೇಕಿತ್ತಲ್ಲ ಟ್ರೈನಲ್ಲಿ, ಅದು ಪಲ್ಟಿ ಮಾಡಬೇಕಾದ್ರೆ ಚೀಲ ಓಪನ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಪ್ಯಾಕ್ ಮಾಡ್ಕೊಂಡು ಬಂದಿದ್ದು. ಇವತ್ತು ಓಪನ್ ಮಾಡ್ತಿದ್ದೀನಿ.
ಮೂರು ಗಂಟೆ.
ಯಾ, ಇದೇ ಉದ್ದಿನಬೇಳೆ, ಅದೇ
ಹ್ಞೂ ಹ್ಞೂ ಉದ್ದಿನಬೇಳೆ
ಎರಡು ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ, ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ.
ನಾನು
ಇದಿಷ್ಟು ನಾನು ಹಾಕೋದು. ಸೊ ನಮ್ಮ ದೋಸೆ ಹಿಟ್ಟು ರೆಡಿ ಆಗೋಯ್ತು ನಾಳೆಗೆ. ಫ್ರೆಂಡ್ಸ್, ಇದು ದೋಸೆ ಹಿಟ್ಟಿಗೆ ನಾವು ಅವಲಕ್ಕಿ ಕೂಡ ಹಾಕ್ಕೊಳ್ಬೋದು. ನಾನು ಇದಕ್ಕೆ ಸ್ವಲ್ಪ ಅವಲಕ್ಕಿನ ಸೇರಿಸ್ತೀನಿ, ಒಂದು ಒಂದೆರಡು ಸ್ಪೂನ್ ಒಂದೆರಡು ಟೇಬಲ್ ಸ್ಪೂನಷ್ಟು ಅವಲಕ್ಕಿನ ಸೇರಿಸ್ಕೊಳ್ತೀನಿ ಇದಕ್ಕೆ. ತುಂಬ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿ ಬರುತ್ತೆ. ಸೊ ಹಾಗಾಗಿ ಸೇರಿಸ್ಕೊಳ್ತೀನಿ. ಇಲ್ಲಿ ಅವಲಕ್ಕಿ ನಮ್ಮ ಕಡೆ ಥರ ಬರೋಲ್ಲ, ನಮ್ಮ ಅರಸೀಕೆರೆ ಥರ ಇದೆಯಲ್ಲ ಆ ಥರ ಅವಲಕ್ಕಿ ಅಲ್ಲ ಇದು. ಜಸ್ಟು ನಾವು ಇದನ್ನು ತಿಂಡಿ ಮಾಡಬೇಕು ಅಂತ ಹೇಳಿದ್ರೆ ಹಾಗೆಯೇ ಜರಡಿ ಇಡೋದು ದೊಡ್ಡ ಒನ್ನೆ ಇರುತ್ತಲ್ವ, ಅದಕ್ಕೆ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ನೀರು ಹಾಕ್ಕೊಂಡು ಹಾಗೆ ತೊಳೆದ್ರೆ ವಾಶ್ ಮಾಡಿದ್ರೆ ಆಯಿತು. ಇದನ್ನು ನೆನೆ ಹಾಕಿ ಗಟ್ಟಿ ಅವಲಕ್ಕಿ ಥರ ಬರೋಲ್ಲ ಇದು, ಒಂಥರ ಪೇಪರ್ ಅವಲಕ್ಕಿ ಇದು. ಸೊ ಅದನ್ನು ಒಂದು ಎರಡು ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇಷ್ಟೇ ದೋಸೆ ಹಿಟ್ಟು ರೆಡಿ ಆಯಿತು. ಈಗ ಊಟನ ಮುಗಿಸ್ಕೊಂಡ್ಬಿಟ್ಟು ಜಂಬೋಟಿಗೆ ಹೋಗೋದಕ್ಕೆ ರೆಡಿ ಆಗ್ತೀವಿ. ಜಂಬೋಟಿಗೆ ರೆಡಿ ಆದಮೇಲೆ ಸಿಗ್ತೀನಿ, ಓಕೆನಾ? ಫ್ರೆಂಡ್ಸ್, ನಾವೆಲ್ಲರೂ ಜಂಬೋಟಿಗೆ ಹೋಗ್ತಾ ಇದ್ದೀವಿ ಇವಾಗ. ಟೈಮ್ ಎಷ್ಟಾಗಿದೆ?
ಐದು ನಾಲ್ಕು ಗಂಟೆ.
ನಾಲ್ಕು ಗಂಟೆ.
ಬಾ
ನಾಲ್ಕು ಗಂಟೆಗೆ ಹೊರಟಿದ್ದೀವಿ ಜಂಬೋಟಿಗೆ. ಟೀಮ್ಸ್ ತೆಶು ತೆಶು ಇಲ್ಲಿ ಆ ಹೇಳು.
ಮಗಳೇ ಹಾಯ್.
ಅಯ್ಯೋ ಟೋಪಿ.
ಅಯ್ಯೋ ಟೋಪಿ ತಗೊಂಡಿದ್ದೀವಲ್ಲ, ಸೊ ನಿನ್ನ ಟೋಪಿ ಇನ್ನೇ ಹಾಕೊಂಡು ಇಷ್ಟೇ ಇಲ್ಲ ನಿಮಗೆ. ಹಾಂ ಇಷ್ಟೇ ಬಿಡು ಸಾಕು.
ಬಮ್ಮ ಹೋಗೋಣ ಬಾ, ಥಂಡಿ ಗಾಳಿ ಹೊಡಿಯುತ್ತೆ.
ತಗೋಬೇಕು.
ಫ್ರೆಂಡ್ಸ್, ಜಂಬೋಟಿಗೆ ಹೋಗ್ತಿದ್ದೀವಿ. ಇಲ್ಲಿ ನೋಡು ಚಿನ್ನಮ್ಮ, ಆ ಹೇಳು ಆ ಹೇಳು ಒಂದ್ಸಲ. ಅಲ್ಲೆಲ್ಲೆಲ್ಲೇ ಜಸ್ಟ್ ಹಿಂಗೆ ಹೋಗಿ ಟೈಮ್ ಪಾಸ್ ಮಾಡ್ಕೊಂಡು ಬರ್ತೀವಿ ಅಷ್ಟೇ. ಮನೇಲಿ ಸ್ವಲ್ಪ ತರಕಾರಿ ಖಾಲಿಯಾಗಿದೆ. ಇಲ್ಲಿ ಕಾಡಾಗಿರೋದ್ರಿಂದ ನಮಗೆ ಏನೂ ಸಿಗಲ್ಲ ಇಲ್ಲಿ. ಹಂಗಾಗಿ ಒಂದು ಟೆನ್ ಕಿಲೋಮೀಟರ್ಸ್ ಆಗುತ್ತೆ ಜಂಬೋಟಿ, ಅಲ್ಲಿಗೆ ಹೋಗ್ಬಿಟ್ಟು ತೊಗೊಂಬರ್ಬೇಕು. ಅದಕ್ಕೆ ವೀಕ್ಲಿ ಒಂದು ಸಲ ಹೋಗ್ತೀವಿ ನಾವು. ಇದೇ ನಾವು ಸೆಕೆಂಡ್ ಹ್ಯಾಂಡಲ್ಲಿ ತೊಗೊಂಡಿದ್ದು ಬೈಕ್.
ಹ್ಮ್
ಸಗಣಿ ಸಗಣಿ
ಅದಲ್ಲೇ ಐತೆ ನೋಡ್ರಿ. ನಾನಾದ್ರೂ ಬಾಚ್ಕೊಂಡು ಹೋಗೋಣ ಅಂತ ಅನ್ಕೊಂಡಿದ್ದೆ, ಅದಲ್ಲೇ ಐತೆ ಅಂದೆ.
ಅಲ್ಲೇ ಇದೆ, ಯಾರು ಬರ್ತಿಲ್ಲ.
ಹಾ ನೋಡಿ ಫ್ರೆಂಡ್ಸ್, ಅದೇ ಕ್ಯಾಂಪು. ಇಲ್ಲೊಂದು ಸೇತುವೆ ಬರುತ್ತೆ, ನೀರು ಹೋಗೋದು ಕ್ಯಾಂಪ್. ನಮ್ಮ ಮನೆಯವರು ಹೋಗೋದು ಇಲ್ಲೇ, ಇದೇ ರೋಡಲ್ಲಿ ಹೋಗ್ತಾರೆ, ಈ ರೋಡಲ್ಲಿ ಕಟ್ ರೋಡ್.
ಜಂಬೋಟಿಗೆ ಬಂದು ನಾವು ಕೂಡ ರೀಚ್ ಆದ್ವಿ. ನಾನು ಕೂಡ ಇದು ಈ ವಿಡಿಯೋ ಕ್ಲಿಪ್ಪನ್ನು, ಈ ಅಂಗಡಿಗಳನ್ನ ಹಾಕಿದ್ದೆ ನಾನು ಒಂದು ಸಲ ಹಿಂದಿನ ವೀಡಿಯೋಗಳಲ್ಲಿ. ಯಾರೆಲ್ಲ ಕಂಟಿನ್ಯೂಸ್ ಆಗಿ ನೋಡ್ತೀರಾ ಅವ್ರಿಗೂ ಗೊತ್ತಾಗಿರುತ್ತೆ. ಅದು ಇವಾಗಲೂ ನನಗೆ ಗೊತ್ತಾಗಿಲ್ಲ ಅದು ಯಾವುದು ಕಾಯಿ, ಏನು ಸಾಂಬಾರು ಮಾಡ್ತಾರೆ, ಏನು ಪಲ್ಯ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಇದು ಗೋವಾ ಇದು ಕಾರ್ನರ್ ಆಗಿರೋದ್ರಿಂದ ಇಲ್ಲಿಂದ ಒಂದು ತರ್ಟಿ ಕಿಲೋಮೀಟರ್ಸ್ ಅಷ್ಟೇ ದೂರ ಆಗೋದು. ಒಂದು ಹಾಫ್ ಆನ್ ಅವರ್ ಜರ್ನಿನೋ ಏನೋ ಅನ್ಸ ಅನಿಸುತ್ತೆ, ಗೊತ್ತಿಲ್ಲ ನನಗೆ ಅಷ್ಟಾಗಿ. ಇಲ್ಲಿಂದ ನಿಯರ್ ಆಗುತ್ತೆ. ಇಲ್ಲಿಂದನೇ ಎಲ್ಲದು ಫ್ರೂಟ್ಸ್ ಆಗಲಿ, ಏನಾದರೂ ರೇಷನ್ಸ್ ಏನಾದರೂ ಆಗಲಿ ಇಲ್ಲಿಂದನೇ ತೊಗೊಂಡೋಗ್ಬಿಡ್ತಾರೆ. ಹಾಗಾಗಿ ಇಲ್ಲೆಲ್ಲ ಮಾರ್ಕೆಟಲ್ಲಿ ಏನಂದರೆ ಡಬ್ಬಲ್ ರೇಟು. ಈಗ ನಮ್ಮ ಕಡೆ ಎಲ್ಲ ಕಿತ್ತಳೆಹಣ್ಣು fifty rupees forty rupees kilo ಇತ್ತು ಅಂತ ಹೇಳಿದ್ರೆ ಇಲ್ಲೆಲ್ಲ ಹಂಡ್ರೆಡ್ ರುಪೀಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ತಗೊಳ್ಳೋದಕ್ಕೆ ಇದು ಏನು ನಮ್ಮ ಕಡೆ ಥರ ಅಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಮುಜುಗರ ಅಂತ ಅನಿಸುತ್ತೆ. ಏನೋ ಡಬಲ್ ರೇಟ್ ಕೊಡಬೇಕಲ್ಲ ಅಂತ ಹೇಳ್ಬಿಟ್ಟು ಹೊಟ್ಟೆ ಉರಿಯುತ್ತೆ. ಇಲ್ಲಿ ಪಪ್ಪಾಯನೂ ಅಷ್ಟೇ ಅಷ್ಟು ಜಾಸ್ತಿ ಎಲ್ಲನ ಫಿಫ್ಟಿ ರುಪೀಸು ಹಂಡ್ರೆಡ್ ರುಪೀಸು. ಸ್ವಲ್ಪ ಸೈಜ್ ಇತ್ತು ಅಂತ ಹೇಳಿದ್ರೆ ಹಂಡ್ರೆಡ್ ರುಪೀಸೇ ಮಾರ್ಕೊಂಡ್ಬಿಡ್ತಾರೆ, ಏಯ್ಟಿ ಹಂಡ್ರೆಡ್ ಎಲ್ಲ. ಇದು ಕಾರ್ನರ್ ಬಂದು ಆಪೋಸಿಟ್ ರೋಡ್ ಕಾಣ್ತಿದೆಯಲ್ಲ, ಅದು ಗೋವಾಗೆ ಹೋಗೋಂಥ ರೋಡು. ಇಲ್ಲಿ ಮತ್ತು ಇಲ್ಲಿ ಕೆಲವೊಂದು ಅಂಗಡಿಗಳಲ್ಲಿ ಮಾತ್ರ ಇದು ತರಕಾರಿನ ಮಾರ್ ಮಾರ್ತಾರೆ, ಒಂದು ಎರಡು ಅಂಗಡಿ ಅಷ್ಟೇ. ಇನ್ನೆಲ್ಲೂ ನಮಗೆ ತರಕಾರಿ ಸಿಗಲ್ಲ ಇಲ್ಲೂ ಕೂಡ ಜಂಬೋಟಿನಲ್ಲಿ. ಇಲ್ಲೂ ಯಾವುದು ಫ್ರೂಟ್ಸ್ ಇರುತ್ತೆ, ವೆಜಿಟೇಬಲ್ಸ್ ಇರುತ್ತೆ, ಅದನ್ನೇ ತೊಗೊಳ್ಬೇಕು, ಬೇರೆ ಏನೂ ತೊಗೊಳೋದಕ್ಕಾಗಲ್ಲ ಎಕ್ಸ್ಟ್ರಾ. ನಮ್ಮ ಕಡೆ ಥರ ಸಂತೆ ಎಲ್ಲ ಆದ್ರೂ ಕೂಡ ಇಲ್ಲಿ ಎಲ್ಲಿ ಸಂತೆ ಆಗುತ್ತೆ ಅನ್ನೋದು ಇದುವರೆಗೂ ನಮಗೆ ಗೊತ್ತೇ ಇಲ್ಲ. ಇಲ್ಲೇ ನಾವು ಒಂದು ಅಂಗಡಿ ಹತ್ರನೇ ಫಿಕ್ಸ್ ಮಾಡ್ಕೊಂಡು ಬಿಟ್ಟಿದ್ದೀವಿ, ಅಲ್ಲೇ ಬಂದು ಫ್ರೆಶ್ಶಾಗಿ ತರಕಾರಿಗಳನ್ನ ತೊಗೊಂಡು ಹೋಗ್ತೀವಿ. ಇದೇ ಸೆಂಟ್ರ್ ಪಾಯಿಂಟು ಜಂಬೋಟಿನಲ್ಲಿ. ಇಲ್ಲಿಂದ ನಾವು ಕೂಡ ಹೊರಟ್ವಿ ತರಕಾರಿನೆಲ್ಲ ತಗೊಂಡು.
ಜಂಬೋಟಿಯಿಂದ ಮನೆಗೆ ರಿಟರ್ನ್ ಆಗ್ತಾ ಇದ್ದೀವಿ ನಾವು. ಖಾಲಿ ಏರಿಯಾ, ಚಳಿ ಸ್ಟಾರ್ಟ್ ಆಗ್ತಿದೆ ಇವಾಗ. ಐ ಅಲ್ಲಿ ನೋಡಿ, ಬಾಯ್ ಮಾಡು, ಬಾಯ್ ಮಾಡು, ಕಾರ್ ಬರ್ತಿದೆ, ಬಾಯ್ ಮಾಡು.
ನಮ್ಮ ಮನೆಯವರು ಸಿ ಆರ್ ಪಿ ಎಫ್ ಫೋರ್ಸಲ್ಲಿ ಡಿ ಐ ಜಿ ಅಂತ ಹೇಳಿ ಒಬ್ಬರು ಮೇಡಮ್ ಇದ್ದಾರೆ. ಅವರ ಮನೆಯಲ್ಲಿ ಸಾಕಿರುವಂಥ ಎರಡು ನಾಯಿ. ಬ್ಲ್ಯಾಕ್ ಇದೆಯಲ್ಲ ಅದು ತಾಯಿ, ಇದು ಅದು ಮಗ. ಹೆಂಗಿದೆ ನೋಡಿ, ಹತ್ರದಿಂದ ನೋಡಿದ್ರೆ ಭಯನೇ ಆಗುತ್ತೆ, ಹುಲಿ ಥರ ಕಾಣುತ್ತೆ. ಅಷ್ಟು ಆದಷ್ಟು ನಾನು ಝೂಮಲ್ಲಿ ತೆಗ್ದಿದ್ದೀನಿ. ಇಲ್ಲಿ ಮನೆ ಹತ್ರನೇ ಡೈಲಿ ವಾಕ್ ಬೆಳಗ್ಗೆ ಮತ್ತು ಸಂಜೆ ಕರ್ಕೊಂಡು ಬಿಟ್ಟು ಬರ್ತಾರೆ. ಇಲ್ಲಿ ನಾಯಿಗಳಿಗೆ ಟ್ರೈನಿಂಗ್ ಮಾಡಿರ್ತಾರಲ್ವ, ಟ್ರೈನಿಂಗ್ ಕೊಡೋದಕ್ಕೆ ಅಂತ ಅವರು ಅವರನ್ನೇ ಇಲ್ಲಿ ಈ ಕೆಲಸಕ್ಕೆ ಅಂತ ಹೇಳಿ ಇಟ್ಕೊಂಡಿರೋದು ಅವರು. ತುಂಬಾ ಚೆನ್ನಾಗಿದ್ದು.
ಮೂರು ನಾಲ್ಕು ಸೇಟ್ ಕೊಡ್ತಾರೆ, ಒಂದು ಕೆಜಿ ಬರುತ್ತೆ ಅದು ಬಿದ್ದು ಅದು.
ಸೇವ್ ಹಣ್ಣು ತಂದ್ವಿ, ಆಮೇಲೆ ಕಿತ್ತಳೆ ಹಣ್ಣು ತಂದ್ವಿ,
ಒಳ್ಳೆ ಕಿಚನ್ ಚೆನ್ನಾಗಿದೆ.
ಆಮೇಲೆ ಇದು ಸೊಪ್ಪು ತೊಗೊಂಬಂದ್ವಿ, ದಂಟಿನ ಸೊಪ್ಪು ಬೇಡ ಅಂದರು ಅವರು ತೊಗೊಂಬಂದರು. ಈ ಕಡೆ ಸೊಪ್ಪೆಲ್ಲ ಫ್ರೆಂಡ್ಸ್ ಹೆಂಗೆ ಗೊತ್ತಾ, ಇಲ್ಲಿ ಈ ಥರ ದಪ್ಪ ದಪ್ಪ ಕಂತೆ ಕಟ್ಬಿಡ್ತಾರೆ ಇದು ಆ ಥರ. ಆಮೇಲೆ ಇದಾಯ್ತಾ, ಪಪ್ಪಾಯ ತೊಗೊಂಡು ಬಂದ್ವಿ ಫಿಫ್ಟಿ ರುಪೀಸು. ಆಮೇಲೆ ಬೇಕ್ರಿ ಇದೆಲ್ಲದು ಇದು ನಮ್ಮ ಕಡೆ ಥರ ಬರೋಲ್ಲ, ಇದು ಜೀರಿಗೆ, ಇದು ಒಂದೇ ನಮ್ಮ ಹಾಸನ ಸೈಡಿಂದು. ಆಮೇಲೆ ಬ್ರೆಡ್ ಒಂದು ಅಷ್ಟೇ. ಆಮೇಲೆ ಇದಾಯ್ತಾ, ಆಮೇಲೆ ಇದು ತರಕಾರಿ ನೋಡಿ ಫ್ರೆಂಡ್ಸ್, ನಮ್ಮ ಕಡೆ ಎಷ್ಟೆಲ್ಲ ಇತ್ತು. ಇದೆಲ್ಲ ಒಂದು ಕಡ್ಡಿ. ಆಮೇಲೆ ಕೊತ್ತಂಬರಿ ಸೊಪ್ಪು, ಅದು ಅಲ್ಲೇ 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 ಹಣ್ಣಾಗೋಗ್ಬಿಟ್ಟಿದೆ, ಫ್ರೆಶ್ ಮಾಲೆ ಸಿಕ್ಕಿಲ್ಲ ನೋಡ್ರಿ ಇಲ್ಲಿ. ಆಮೇಲೆ ಹಾಗಲಕಾಯಿ, ಟೊಮಟೆ ಹಣ್ಣು ಇಷ್ಟು ತೊಗೊಂಬಂದು. ಫ್ರೆಂಡ್ಸ್, ಜಂಬೋಟಿಯಿಂದ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಬಂದಮೇಲೆ ಆ ಕಸ ಎಲ್ಲ ಗುಡಿಸ್ಕೊಂಡ್ಬಿಟ್ಟು ಪೂಜೆ ಎಲ್ಲ ಮಾಡಿಕೊಂಡು ಕಾಫಿ ಕುಡಿದು ಚರ್ಮುರಿ ತಿಂದ್ಕೊಂಡು ಇವಾಗ ಸಂಜೆ ಊಟಕ್ಕೆ ಅಂತ ಹೇಳಿಬಿಟ್ಟು ಸಾಂಬಾರು ಸ್ವಲ್ಪ ಇತ್ತು, ಅನ್ನನೂ ಸ್ವಲ್ಪ ಉಳ್ಕೊಂಡಿತ್ತು. ಹಾಗಾಗಿ ಇವಾಗ ಚಪಾತಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಚಪಾತಿ ಹಿಟ್ಟನ್ನು ಕೂಡ ಕಲಸಿ ಇಟ್ಟು ರೆಡಿ ಮಾಡಿದ್ದೀನಿ, ಒಂದು ಸ್ವಲ್ಪ ಹೊತ್ತು ನೆನ್ಕೊಳ್ಳಿ ಅಂತ ಹೇಳಿ. ಮತ್ತು ಇವತ್ತು ಚಪಾತಿಗೆ ಹಾಗಲಕಾಯಿ ಪಲ್ಯ ಮಾಡೋಣ ಅಂತ ಹೇಳಿ ರೆಡಿ ಮಾಡಿಟ್ಕೊಂಡಿದ್ದೀನಿ. ಸೊ ಇದಕ್ಕೆ ಹಾಗಲಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಈರುಳ್ಳಿ ಮತ್ತು ಟೊಮೊಟೊ, ಇಷ್ಟು ಇಂಗ್ರೀಡಿಯೆಂಟ್ಸು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆ ಹಾಕೋದು ಅಷ್ಟೇ. ಚಪಾತಿ ಮತ್ತು ಹಾಗಲಕಾಯಿ ಪಲ್ಯ. ಆಮೇಲೆ ಇನ್ನು ದೋಸೆ ಹಿಟ್ಟು ಸ್ವಲ್ಪ ಲೇಟಾಗಿ ನೆನೆ ಹಾಕಿದ್ನಲ್ಲ, ಲೇಟಾಗಿ ರುಬ್ಕೊಳ್ಳೋಣ ಅಂತ ಹೇಳಿಬಿಟ್ಟು ರೆಡಿ ಮಾಡ್ಕೊಳ್ತೀನಿ. ಮತ್ತು ನಾಳೆ ಸಾಂಬಾರಿಗೆ ಅದು ದಂಟಿನ ಸೊಪ್ಪು ತೊಗೊಂಡು ಬಂದಿದ್ದೀನಿ, ತೋರಿಸಿದ್ನಲ್ಲ ಕೆಂಪು ದಂಟಿನ ಸೊಪ್ಪು ತುಂಬಾ ಚೆನ್ನಾಗಿದೆ. ಸೊ ಅದು ಬೆರಕೆ ಕಾಳು ಸಾಂಬಾರು ಹಾಕಿ ಮಾಡಿದ್ರೆ ಅವರಿಗೆ ಇಷ್ಟ ಆಗುತ್ತೆ, ಅದನ್ನು ಮಾಡು ಅಂತ ಹೇಳಿದ್ರು. ಹಾಗಾಗಿ ಇವಾಗ ಅದನ್ನು ಹಾಕು ಕಾಳುಗಳನ್ನೆಲ್ಲ ಬೆರಕೆ ಕಾಳನ್ನೆಲ್ಲ ನೆನೆ ಹಾಕಿ ಇಟ್ಕೊಳ್ಬೇಕು. ಈಗ ಫಸ್ಟು ಊಟದ ಮುಗಿಸ್ಬಿಟ್ಟು ಆಮೇಲೆ ರೆಡಿ ಮಾಡ್ಕೊಳ್ತೀನಿ. ಏಕೆಂದರೆ ನಾನು ಮಧ್ಯಾಹ್ನದ ಮೇಲೆ ಸಾಂಬಾರು ಮಾಡೋದಲ್ವ ಸಂಜೆಗೆ, ಹಾಗಾಗಿ ಒಂದು ಸಲ ಮಾಡಿಕೊಂಡ್ರೆ ತರಕಾರಿ ಸಾಂಬಾರಾದರೆ ಒಂದು ದಿನ ಮಾಡ್ಕೊಂಡ್ಬಿಡ್ತೀನಿ. ಇನ್ನು ಯಾವುದು ಬಸ್ಸಾಂಬಾರು ಎಲ್ಲ ಮಾಡಿಕೊಂಡ್ರೆ ಟೂ ಡೇಸಿಗೆ ಆಗೋದು. ಇದು ಸೊಪ್ಪಿನ ಸಾಂಬಾರಲ್ವ, ಹಾಗಾಗಿ ಅವ್ರಿಗೆ ಇಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಎರಡು ದಿನ ಮಾಡ್ಕೊಳ್ತಿದ್ದೀನಿ. ಈಗ ಸದ್ಯಕ್ಕೆ ಚಪಾತಿ ಮತ್ತು ಹಾಗಲಕಾಯಿ ಪಲ್ಯ ಮಾಡೋಣ, ಆಮೇಲೆ ಮುಂದಿಂದು, ಓಕೆನಾ.
ಒಗ್ಗರಣೆಗೆ ಅಂತ ಹೇಳಿಬಿಟ್ಟು ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ ಮತ್ತು ಕಡಲೆಬೇಳೆ, ಮೆಣಸಿನ್ಕಾಯಿ, ಈರುಳ್ಳಿ ಮತ್ತು ಏನು ಕರ್ಬೇವಿನ ಸೊಪ್ಪು ಇಷ್ಟನ್ನು ಹಾಕ್ಕೊಂಡ್ಬಿಟ್ಟು ಬ್ರೌನ್ ಕಲರ್ ಬರೋವರೆಗೂ ಮಾಗಿಸ್ಕೊಳ್ಬೇಕು. ಅದಾದಮೇಲೆ ಸ್ವಲ್ಪ ಅರಶಿನ ಉಪ್ಪು ಹಾಕಿ ಹಾಗಲಕಾಯಿನ ಹಾಕಿಬಿಟ್ಟು ಫ್ರೈ ಮಾಡಿಕೊಂಡ್ರೆ ಹಾಗಲಕಾಯಿ ಪಲ್ಯ ರೆಡಿಯಾಗೋಯಿತು. ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. I hope ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಸ್ವಲ್ಪನಾದರೂ ಇಷ್ಟ ಆಗಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ವೀಡಿಯೋಸ್ನ, ಹಿಂದಿನ ವೀಡಿಯೋಸ್ಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you, thanks for watching, take care, bye. ಹಾಗೆ ಇನ್ನು ನೆಕ್ಸ್ಟ್ ವೀಡಿಯೋಗಳಲ್ಲಿ ಇದೇ ಥರ ಸಿಗ್ತೀನಿ. Thank you.